ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾನು ಇಲ್ಲಿರೋ ಎಲ್ಲರೂ ಹಿರಿಯರಿಗಿಂತಲೂ ತುಂಬ ಚಿಕ್ಕವಳು. ಈ ವೇದಿಕೆಯಲ್ಲಿ ನಿಂತ್ಕೊಂಡು ಮಾತಾಡೋಷ್ಟು ನಾನು ದೊಡ್ಡವಳಲ್ಲ. ಬಟ್ ನನಗೆ ಇಲ್ಲಿ ಕರೆದಿದ್ದಕ್ಕೆ ಮತ್ತು ಎಲ್ರಿಗೂ ಸ್ವಾಮೀಜಿಯವರು ನನಗೆ ಇಲ್ಲಿ ಕರೆದಿದ್ದಕ್ಕೆ ತುಂಬ ಸಂತೋಷ. ಯಾಕಂದರೆ ನಾನು ಚಿಕ್ಕ ವಯಸ್ಸಿಂದ ಇಲ್ಲಿ ಆಶ್ರಮಕ್ಕೆ ಬರ್ತಾ ಇದ್ದಿದ್ದು ತುಂಬಾ ನೆನಪುಗಳು ನಂಗೆ ಜಾಸ್ತಿ ಇದೆ ಇಲ್ಲಿ. ಯಾಕಂದರೆ ನಮ್ಮ ತಾತ ಅದೆಲ್ಲ ಕರ್ಕೊಂಡು ಬರ್ತಾ ಇದ್ದಿದ್ದು ನಮಗೆ ಇಲ್ಲಿ. ಸೊ ನಾವು ಅಪ್ಪಾಜಿಯವ್ರ ಪ್ರವಚನ ಆಗಲಿ, ಬೆಳಿಗ್ಗೆ 4 ಗಂಟೆಗೆ ಎದ್ಬಿಟ್ಟು ಬಂದು ಇಲ್ಲಿ ಪ್ರವಚನ ಕೇಳ್ತಾ ಕೂರ್ತಾ ಇದ್ವಿ. ಆಮೇಲೆ ಇನ್ ಹೇಳ್ಬೇಕಂದ್ರೆ ಪ್ರವಚನ ಕೇಳಿ ಸಾಕಷ್ಟು ನಮ್ಮ ಮೇಲೆ ಪರಿಣಾಮ ಬೀರಿದೆ. ಯಾವ ಥರ ಅಂದರೆ, ಲೈಫಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನೋದೊಂದು ಛಲ ಇತ್ತಲ್ಲ, ಅದನ್ನ ನಾನು ಯಾವಾಗಲೂ ಬಿಟ್ಟಿಲ್ಲ. ಮತ್ತು ಜಾಸ್ತಿ ಇದು ನನಗೆ ಜಾಸ್ತಿ ಯಾವಾಗಲೂ ಬಂದ್ಬಿಟ್ಟು ಇಲ್ಲಿ ಕೂತ್ಕೊಂಡು ಅಲ್ಲಿ ನಿಮ್ಮ ಥರ ಪ್ರವಚನ ಕೇಳ್ತಾ ಇದ್ದವಳು ಇಲ್ಲಿ ಬಂದು ಸ್ಟೇಜ್ ಮೇಲೆ ಮಾತಾಡ್ಬೇಕಂದ್ರೆ ಸ್ವಲ್ಪ ನರ್ವಸ್ ನಾನು. ಬಟ್ ಇದು ಶ್ರೇಯ ಎಲ್ಲ ನಮಗೆ ಹೋಗೋದಂದ್ರೆ ನಮ್ಮ ಅಪ್ಪ ಮತ್ತೆ ಅಮ್ಮಂಗೆ. ಯಾಕಂದ್ರೆ ಅವರು ಪಟ್ಟಿದ ಕಷ್ಟ ಅಷ್ಟಿಷ್ಟಿಲ್ಲ. ಯಾಕಂದ್ರೆ ನಾವೆಲ್ಲ ತುಂಬ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದು ಈ ಮಟ್ಟಕ್ಕೆ, ರಾಷ್ಟ್ರ ಮಟ್ಟಕ್ಕೆ ನಾನು ಇಂಡಿಯನ್ ಟೀಮಲ್ಲಿ ರಿಪ್ರೆಸೆಂಟ್ ಮಾಡೋದಂದ್ರೆ ನಂಗೆ ತುಂಬಾನೇ ದೊಡ್ಡ ಹೆಮ್ಮೆ ವಿಷಯ. ಅದು ಕೂಡ ಒಂದು ಬಿಜಾಪುರ ಅಂತ ಸಿಟಿಯಿಂದ ಬಂದ್ಬಿಟ್ಟು ನಾನು ರಿಪ್ರೆಸೆಂಟ್ ಮಾಡ್ತಾ ಇದ್ದೀನಿ ಇಂಡಿಯಾಗ ಅಂದರೆ ತುಂಬ ನನಗೆ ಅಷ್ಟೇ ಅಲ್ಲ, ನಮ್ಮ ಬಿಜಾಪುರ ಜನತೆಗೂ ಕೂಡ ತುಂಬ ಹೆಮ್ಮೆ ವಿಷಯ. ಸೊ ಇದೇ ಥರ ಎಲ್ಲ ಸ್ವಾಮೀಜಿಗಳಾಗಲಿ, ಎಲ್ಲ ಹಿರಿಯರಾಗಲಿ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಸದಾ ಇರಲಿ. ಹಾಗೆ ಆಮೇಲೆ ನಾನು ನಮ್ಮ ಇಂಡಿಯನ್ ಟೀಮ್ಗಾಗಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರತಿಭೆಯನ್ನು ನೀಡಿ ನಮ್ಮ ಬಿಜಾಪುರ ಸಿಟಿಗಾಗಲಿ, ಇಂಡಿಯಾಗಾಗಲಿ, ಸಾರಿ, ಎಲ್ರಿಗೂ ಆಶೀರ್ವಾದ ಇರಲಿ ಅಂತ ಹೇಳ್ತೀನಿ ಅಷ್ಟೇ. ಸೊ ಆ್ಯಕ್ಚುಲಿ ಸೀರಿಯಸ್ ಆಗಿ ಹೇಳ್ಬೇಕಂದ್ರೆ ನಾನು ತುಂಬಾ ನರ್ವಸ್ ಆಗಿದ್ದೀನಿ. ಫಸ್ಟ್ ಟೈಮ್ ನಾನು ಇಲ್ಲಿ ಆಶ್ರಮಲ್ಲಿ ಬಂದುಬಿಟ್ಟು ಸ್ಟೇಜ್ ಮೇಲೆ ನಿಂತ್ಕೊಂಡು ಮಾತಾಡ್ತಿರೋದು ಸಿಕ್ಕಾಪಟ್ಟೆ ನನಗೆ ಖುಷಿನೂ ಇದೆ, ಬಟ್ ನರ್ವಸ್ನೆಸ್ ಜಾಸ್ತಿ. Thank you.